Hi, good morning to all. ಇಲ್ಲಿ ಏನು ಕೆಲಸ ಮಾಡತ್ತಾರ ನೋಡಿ ನಮ್ಮ ಯಜಮಾನ್ರ. ನನ್ನ ಚಪ್ಲಿ ತೊಳ್ಯಾಕತ್ತಾರ ರೀ. ನಾನು ನಿಮ್ಗೆ ಬ್ಯಾಡ ಅಂತ ಹೇಳಿದ್ನಿಲ್ಲ, ಬ್ಯಾಡ ಅಂದಿಲ್ಲ. ಹೊಲ್ಸನ್ನ ತೊಯ್ತಿದ್ದೆ ಅಂತ ಏನಿಲ್ಲ.
ನಾವು ತೊಳಿತೇನ?
ಮತ್ತೆ ಮಂದೆಲ್ಲ ಮತ್ತೆ ಆಮೇಲೆ ಎಲ್ಲ ಕೆಲಸ ಮಾಡಿಸ್ತಾ ಅನ್ಬೇಕನ?
ಏನು ಮಾಡ್ಸೋದಿಲ್ಲ?
ಸುಮ್ರಿ.
ಮಾಡ್ಸೋರಕ್ಕೆ ನಟ್ಟು ಮಾತಾಡ್ತಿಲ್ಲಪ್ಪ.
ವಿಡಿಯೋ ಮಾಡತ್ತೇನ್ರಿ ಸರ್.
ಚಾ ಮಾಡ್ಬೇಕು, ಎಲ್ಲ ಮಾಡ್ಬೇಕು ನಾನೇ.
ಯಪ್ಪ, ಎಲ್ಲ ಯಾವಾಗ ಮಾಡಿ ನೀನು?
ಬಟ್ಟಿ ಬೇಕು ಅಸ್ತಿ.
ಸುಳ್ಳು ಹೇಳಾಕತ್ತಾನ ನೋಡಿ.
ಅರಿಬಿ ನಾನೇ ಹೋಗ್ಬೇಕು ಈಗ.
ಹೇ, ಸುಳ್ಳು ಹೇಳಕ್ ಹೋಗ್ಬೇಡ, ನಾವ್ ಒಗಿಬೇಕು. ಶಂಕರ ಎಲ್ಲದಿ? ಶಂಕರ ಬರ್ಲ ಇಲ್ಲಿ.
ಹೇಳ್ತೀನಿ, ಕರಿತೀನಿ. ಶಂಕರ ಬಾಯ್ಲಿ, ಬಾಪ ಇಲ್ಲಿ.
ಸ್ವಚ್ಛ ಅದ ಬಿಡು ಚಪ್ಪಲ್ ಎಲ್ಲ ನಂಗೆ.
ಎಲ್ಲ ಹೊಲ್ಸ್ ಮಾಡ್ಕೊಂಡು ರಾಡ ಅಡ್ಯಾಡಿ.
ಕರ್ಕೊಂಡ್ ಅಡ್ಡಾಡ್ದಾರ ಯಾರ?
ಶಂಕರ, ನಿಮ್ಮ ಅವ್ವ ಅರ್ಬಿ ನನಗೆ ಹೋಗಕಸ್ತಾವ.
ಕರೆ ಹೇಳಿ ಶಂಕರ, ಈಗ ಅರ್ಬಿ ಯಾರು ಹೋಗ್ತಾರ?
ನಾನೇ ಓದಾಕ್ತಿಲ್ಲ ನೋಡ.
ಏ, ಸುಳ್ಳು ಹೇಳ್ಬೇಡ್ರು.
ನೀನೇ ಹೋಗಿತ್ತವ, ನೀನೇ ಹೋಗಿದ್ದೆ.
ಕರೆ, ನನ್ನ ಮಗ ಯಾವತ್ತೂ ಸುಳ್ಳು ಹೇಳಂಗಿಲ್ಲ ನಿನ್ನಂಗ.
ಹೌದನ?
ಹೌದ್ ಮತ್ತೆ.
ಭಾಳ ಚೆನ್ನಾಗಿದೆ ಹೇಳು.
Thank you. ಎದ್ದು ಹಾಸಿಗೆನ ತೆಗ್ದಿಲ್ಲ ನೋಡಿ, ಇದ್ದ ಮಕ್ಕೊಂಡಿದ್ದು ಹಂಗದ. ಯಾವಾಗ ತೆಗಿದೇವನ? ಯಾವಾಗ ತೆಗಿದ? ಯಾವಾಗ ತೆಗಿದು ಅಂದೆ.
ಇನ್ನು ಆದ್ಮೇಲೆ.
ನೋಡ್ರಿ.
ನೋಡು.
ಅದು ರೆಡಿ ಮೈ ಸ್ಲಿಪ್ಪರ್. ಪುಣ್ಯ ಹತ್ಲಿ ಬಿಡಪ್ಪ ನಿಂಗೆ.
ಹಾಂ.
ಪುಣ್ಯ ಹತ್ಲಿ ಅಂತ. ನೋಡ್ರಿ, ಸ್ವಚ್ಛ ತೊಳ್ದ ನನ್ನ ಗಂಡ. ಈಗ ಯಾರು ಇನ್ನು? ಹಾಂ, ಬರ್ರಿ ಹಂಗ. ನೆಕ್ಸ್ಟ್ ನಾವು ಬೇರೆ ಕಡೆ ಔಟಿಂಗ್ ಹೊಂಟೇವಿ ಇವತ್ತು. ಅಲ್ಲಿ ಹೊರಗೆ ಹೋದ್ಮೇಲೆ ಸಿಗುಮ. Let's come. ಅಲ್ಲಿವರೆಗೂ ಬಾಯ್ ಬಾಯ್.
ಹಾಯ್ ಫ್ರೆಂಡ್ಸ್, ಆಗಲೇ ನಾ ಆಕಿನ ಚಪ್ಪ ತೊಳತಿದ್ದೆ, ಈಗ ಈಕಿ ಬಟ್ಟೆ ಒಗ್ಯಾಕತ್ತಾಳ ನೋಡ್ರಿ. ನೋಡ್ರಿ ಇಲ್ಲಿ ಶಂಕರ ಮುಕ್ಕೊಂಡ ನನ್ನ ಮಗ ಶಂಕರ.
ಆರಾಮ್ ಬಿಡಪ್ಪ.
ಅವಂದೇ ಆರಾಮ್ ಜೀವನ ಅಲ್ಲ. ಹೋಗಿ ಹೋಗಿ ಬಟ್ಟೆ ಹೋಗಿ ಬಡಾಡ್ ಹೋಗಿ.
ಏನ್ ತೊಗೊಂಬಂದ್ ಹೊರಗೆ ಹೋಗಿ?
ಆ?
ಹೊರಗೆ ಏನ್ ತೊಗೊಂಬಂದ್ರ?
ಯಾರು ನಾವ? ಹೊರಗೆ ಏನು ತೊಗೊಂಬಂದಿ ಶಂಕರು? ಹೊರಗೆ ಏನು ತೊಗೊಂಬಂದಿ?
ಏನೂ ಇಲ್ಲ.
ಏನೂ ಇಲ್ಲ. ಅರಿಬಿ ಹಾಕೊಂಬಂದಿ ಹೊಸವು. ಹ್ಞೂ, ಮತ್ತೆ ಸಿಗಮ್ಮ. ಹೇಳೋರಿ, ಬಾಯ್ ಹೇಳೋರಿ.
ಆತ್ರಿ, ಈಗ ನೆಕ್ಸ್ಟ್ ರೆಡಿ ಹಾಕ್ಯಾರ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅವ್ವ ಅಪ್ಪ ಹೆಂಗ್ ಬರಾಕತ್ತಾರ. ಏನ್ ಇಬ್ರು ಬಾರಿ ತಿಂಡಿ ಆಗಿರಿ, ಅಲ್ಲೇ ನಿಂದಿರಿ, ಎಲ್ಲಿ ಬರ್ತೀರಿ?
ಮಸ್ತ್ ಕಾಣತ್ತಿದಲ್ಲ?
ಬರ್ರಿ.
ಯಾರು ಕಾಣತ್ತಾರ ಚಂದ? ಯಾರು ಕಾಣತ್ತಾರ ಶಂಕ್ರೆ?
ನೀನೇ ಅವ್ವ.
ಏ, ನಾನೇ ಅಲ್ಲ?
ಹಾ, ನಿಮ್ಮ ಅವನೇ ಒಂದು ತಾಸು ಇಲ್ಲೇ ಮೇಕಪ್ ಮಾಡ್ಕೋತಾಳೆ, ಮತ್ತೆ ಚಂದ ಕಾಣ್ತಾಳ.
ಹೇ, ನೀನು ಮಾಡ್ಕೋಬೇಕು, ನಿಂಗೆ ಯಾರು ಬೇಡ ಅಂದ್ರ?
ನಾ ಮೇಕಪ್ ಮಾಡಲ್ಲ, ನಾನು ನ್ಯಾಚುರಲ್ ಬ್ಯೂಟಿ ನಿಂದು.
ಹೌದು ಹೌದು, ಕಂಡೆ.
ನಿಂಗೆ ನೋಡು, ಇದು ಹಿಂಗ್ ಮಾಡಿ ವರ್ಷ ಬಿಟ್ಟು ನಂಗೆ ಕೈ ತುಂಬ ಬಣ್ಣ ಹತ್ತತ್.
ಹಾ, ಟೆಸ್ಟ್ ಮಾಡಿ ನೋಡು.
ಹಾ.
ಟೆಸ್ಟ್ ಮಾಡಿ ನೋಡು.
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 ನೋಡು ಮಾರ್ರೆ, ನನ್ನ ಕೈಯಾಗ ಮತ್ತೆ ಹೊಲ್ಸ್.
ಜಗಳ ಆಡ್ಬೇಡ ಬಿಡ್ರಿ ಈಗ.
ಆರಾಮದಿಲ್ಲ?
ಹ್ಮ್.
ಆತ ಹೆಂಗ ನಾ ಚಂದ ಕಾಣತ್ ನೀನು?
ಬರ್ರಿ.
ಆದ್ರೂ ನಿನ್ಕಿಂತ
ಆಯ್ತು, ನೆಕ್ಸ್ಟ್ ಏನ್ ಮಾಡ್ತೀವಿ ಅಂತ ತೋರಿಸ್ತೀವಿ. ಅಲ್ಲಿವರೆಗೆ ಬಾಯ್.
ಹಾಯ್ ಗಾಯ್ಸ್, ನಾವು ಫೈನಲಿ ಲೊಕೇಶನ್ ಬಂದೀವಿ. ಬಂದೇರಿ ಗಾವಡಿ ಗಾವಡ್ಗಿ ಜಾತ್ರೆ. ಎಲ್ಲೋದ ನಿಮ್ಮಪ್ಪ ರೀ?
ಅಲ್ಲಿ ಗಾಡಿ ಹಚ್ಚತ್ತಾರ ನೋಡ್ರಿ ಅಲ್ಲಿ. ಶಂಕರ, ಹಾಯ್ ಹಾಯ್ ಗಾಯ್ಸ್, ಇವತ್ತು ನಾವ್ ಎಲ್ಲಿ ಬಂದೇವಿ? ಎಲ್ಲಿ ಬಂದೇವಿ?
ಜವಡಾಗಿ.
ಜಾತ್ರೆ ಜೋರ
ಫುಲ್ ಜೋರು ಇವತ್ತ ಜಾತ್ರೆ.
ನೋಡ್ರಿ. ನಾವೀಗ ಜಾತ್ರೆ ಒಳಗೆ ಹೋಗ್ತೇವಿ, ಬರ್ರಿ. ಹಂಗ ಒಳಗಡೆ ನಾವೇನ ಪರ್ಚೇಸ್ ಮಾಡ್ತೇವೆ ಅನ್ನೋ ತೋರ್ಸೋಣ ಅಂತೂ. ಇವ್ರ ಪರ್ಸ್ ಎಲ್ಲ ಖಾಲಿ ಮಾಡಿವತ್ತು.
ಹಾಯ್ ಫ್ರೆಂಡ್ಸ್, ನೋಡ್ರಿ ಶಂಕರವ್ವ ನಾನು ಬಿಟ್ಟೆ ಜಾತ್ರೆಗೆ ಹೊಂಟ್ರ. ಮುಂದ್ ಮುಂದ ಏನ್ ಮಾಡ್ತಾರ ನೋಡ ಬರ್ರಿ ಅವ್ರು. ಹಂಗೆ ಸುಮ್ನೆ ಹೊಂಟ್ರ, ನಾನು ನೋಡ್ಲಾರ ಹೊಂಟ್ರ ನೋಡು. ನಾ ಬಂದಿ ಅನ್ನೋದು ಗೊತ್ತಿಲ್ಲ ಅವ್ರಿಗೆ, ಹಿಂದೆ ದಿನ ಅಂತ ಹೇಳಿ. ಓ.
ಹಿಂಗೆ ಎಲ್ಲಿತನ ಹೋಗ್ತಾವೇನು? ಅದು ಒಂದೇ ನಾಲಿಗೆಯಿಂದ ಖರೆ
ಹಾಯ್, ನೋಡ್ರಿ ಇಲ್ಲಿ ಶಂಕರ.
ಭಜನಾ ನಡ್ದೈತಿ ಭಜನಾ.
ಭಜನಾ ಏನದ
ಹಾ.
ಭಜನಾ ಕಾರ್ಯಕ್ರಮ ಇವತ್ತ ನೋಡತ್ತೆ ನಾನು.
ನೋಡ್ತೇನ? ಇವತ್ತು ನೋಡ್ತಿ? ಮೊದಲು ನೋಡಿಲ್ಲ ಎಲ್ಲಿ?
ರಿಯಲ್ ಆಗಿ ಇವತ್ತ ಭಜನಾ ಕಾರ್ಯಕ್ರಮ.
ಹೌದಾ? ಭಜನಾ ಎಲ್ಲಿ ನೋಡಿಲ್ಲ ನಿಮ್ಮ ಇದೇ ಫಸ್ಟ್ ಆತ.
ನಾ ರಗಡ್ ಸಲ ನೋಡ.
ನೀ ನೋಡಿ ಎಲ್ಲಿ? ಎಲ್ಲಿ? ಬರ್ರಿ ನೋಡಿ ಅಂತ ಮಾಡಸಲ.
ಹಾಯ್ ಗಾಯ್ಸ್, ಈಗ ನಾವು ಭಜನಾ ಕಾರ್ಯಕ್ರಮ ನೋಡಿವಿ. ಈಗ ಬರ್ರಿ, ಹೊಟ್ಟಂತ್ರು ಹಸದೈತಿ. ಇವ್ರದ್ದು ಜೇಬ್ ಖಾಲಿ ಮಾಡ್ಬೇಕು ನಾವೀಗ. ರೀ ಶಂಕ್ರ, ಎಲ್ಲಿ ಹೋಗೋಣ ಈಗ?
ಆ. ಅಲ್ಲಿ ಹೋಗ್ಬರ್ರಿ.
ಎಲ್ಲಿ ಹೋಗೋಣ್ರಿ ಈಗ?
ಅಲ್ಲಿ ಮುಂದೆ ಹೋಗಂ ಬಾ.
ಮುಂದೋಗಿ.
ಅಲ್ಲ, ಏನದಲ್ಲಿ?
ನಂಗ್ರಿ ಅದ ತಿನ್ನಾಕ ಏನಾರು ಕೊಡಿಸ್ಬರ್ರಿ ಅಂದೆ ನಾನು.
ಹಾ, ಹೌದಾ?
ಹಾ,
ಮನ್ಯಾಗ ಅದಕ್ಕೆ ಏನೂ ಮಾಡಿಲ್ಲ ನೀ ತಿನ್ನಾಕ?
ಹೊಟ್ಟೆ ಹಸಿವು ಆಗೈತಿ. ಇಲ್ಲಿ ಬಂದ್ ನಿಮ್ ಪರ್ಸ್ ಖಾಲಿ ಮಾಡ್ಬೇಕಲ್ಲ, ಅದಕ್ಕ ಬರತ್ತೀನಿ ನಾನು.
ಹಾ ಹಾ, ಪರ್ಸ್ ಖಾಲಿ ಮಾಡ್ಬೇಕು. ಭಾರಿ ಪ್ಲಾನ್ ಮಾಡಿ ಹೇಳ.
ಪರ್ಸ್ ಏ ಮಸ್ತ್ ಪ್ಲಾನ್ ಮಾಡೀನಿ. ನೀವು ಕೊಡಿಸ್ತಿರಲ್ಲ ಹೇಳ್ರಿ.
ನೋಡಮ್ಮ, ಮುಂದೆ ಹೋಗಂ ಬಾ.
ಶಂಕರ, ಕೊಡಿಸ್ಲಿಕ್ಕೆ ಏನ್ ಮಾಡ್ಬೇಕು ಅವನ?
ಹಡಿದು.
ಹೆಂಗ? ಹಾ, ಬಾಯ್, ಹೇಳ್ತೀನಿ. ಕೊಡ್ಸಿಲ್ಲ ಅಂತ ಹೇಳ್ತೀನಿ ನನಗೆ.
ಕೊಡ್ಸ್ಲಿಕ್ಕೆ ಆಗೈತ್ ಬಾ.
ಬಾ ಬಾ. ನೋಡ್ರಿ, ಊಟ ಹಾಕ್ಸ್ಕೊಂಡ್ ಊಟ ಮಾಡಕ್ ಹೊಂಟೇವಿ ನಾವೀಗ. ಏನ್ ಮಾಡತ್ತೀರ?
ಶಂಕರ, ಏನ್ ಮಾಡತ್ತೀವ?
ಡೌನ್ ಆಗದ್ನೆ.
ನೀವ್ರಿ?
ನಾನು ಊಟ ಮಾಡತ್ತೀನಿ.
ನನಗ?
ತತ್ತೀನಿ ನಿನಗ.
ಅದೇ ತೆಗಿಕ.
ಮಸ್ತ್ ಅದಲ್ಲ?
ನಂಗೆ ಶಂಕರ.
ಹ್ಞೂ.
ಹಂಗ ಹಾಕ್ತೀನಿ.
ನೋಡ್ರಿ, ನಾವೆಲ್ಲರೂ ಪ್ರಸಾದ ತಗೊಳಕತ್ತೀವಿ.
ಬರ್ರಿ ನೀವು ತಿನ್ನವ್ರಿ.
ಬರ್ರಿ ಬರ್ರಿ ಜಾತ್ರೆಗೆ.
ಇದು ಎರಡನೇ ಗಂಗಾಳ್ರಿ ಇದು.
ನೋಡ್ರಿ, ಎರಡನೇ ಗಂಗಳ.
ಎರಡನೇ ಗಂಗಾಳ್ರಿ ಇದು.
ಗಾಳಿ ಐತ್ರಿ ಕುಡಿ.
ಸರಿ, ಖಾಲಿ ಹಾಕುಂಟು.
ಏನ್ ಎಣ್ಸ್ಕೊಂಡ್ರು ಎಲ್ಲ ಬರೀ ಹೋಗಿದೆಲ್ಲ.
ಹೌದು ಮತ್ತ.
ಹಾ, ಬಂಡ್ ಹೋಗಿಬಾರ್ದ, ಜಾತ್ರೆಗೆ ಅದ ನಾವೀಗ.
ಯಾವ ಸುಳ್ಳು ಹೇಳತ್ತ ಇದ್ದಿಲ್ಲ ಹೇಳತ್ ನಾವು.
ಹೌದಾ?
ಗೊತ್ತದ ರೀ, ನಾ ಸುಳ್ಳು ಹೇಳತ್ತೇಳಿ. ನಾ ಸುಳ್ಳು ಹೇಳೋದಿಲ್ರಿ ಒಟ್ಟ.
ನಾ ಸುಳ್ಳು ಹೇಳ್ತೀನಿ ಹಂಗಂದ್ರೆ?
ಹಾಂ, ಅವ್ರಿಗೆ ಗೊತ್ತದ ಅವ್ರಿಗೆ. ಹೊಡಿಯೋದು ಸುಳ್ಳು ಹೇಳೋದು ಬಿಟ್ರಿ ನಿನಗೇನು ಗೊತ್ತದ? ವಿಡಿಯೋದ ಹೊಡಿತಾ ಇಲ್ರಿ ನನಗೆ ಬರೇ.
ಅದು ವಿಡಿಯೋದಾಗ ರಿಯಲ್ ಆಗಿ ನಾ ಹೊಡೆಯಂಗಿಲ್ರಿ ಅವ್ರು, ಹೌದಿಲ್ರಿ?
ಹಾಂ, ಓ ಹೌದಾ?
ಟಚ್ ಕೊಡೋದಿಲ್ರಿ ಸರ. ಬರ್ರಿ ಊಟ ಆದ್ಮೇಲೆ.
ನೋಡ್ರಿ ಗಂಗಾಳ ಖಾಲಿ, ಮತ್ತೆ ಹಾಕ್ಸ್ಕೊಂಡ್ ಬರ್ತೇನೆ ಹೋಗಿ.
ಹಾಂ, ಹಾಕ್ಸ್ಕೊಂಬರ್ರಿ, ನಾ ವೇಟ್ ಮಾಡ್ತಿರ್ತೀವಿ.
ಹ್ಞೂ.
ಪಟ್ನ ರೀ.
ಹಾ.
ಹೇಗೆ
ಹ್ಮ್.
ಸೆಕೆಂಡ್ ಟ್ರಿಪ್ಪ?
ಹ್ಮ್.
ಪಟ್ನ ಹಾಕ್ಸ್ಕೊಂಬರ್ರಿ.
ಮಸ್ತ್ ಐತು.
ಖಾಲಿ ಆದ್ರೂ ಬಿಡವಲ್ರಿ ನಮ್ಮ ಅಪ್ಪ ಮಗ. ಸಾಕ್ ಬಿಡ್ರಿ, ನೋಡಿ ಇಲ್ಲಿ ಮಂದಿರ ನಿಮ್ಮ ನೋಡತ್ತಾರ.
ನೋಡಿ ಬಿಡು.
ನೋಡ್ರಿ, ಎಲ್ಲ ನಿಮ್ಮ ನೋಡತ್ತಾರ ನೋಡ್ರಿ. ಏನ್ ಹೆಂಗ್ ತಿನ್ನತಾರ ಇವ್ರ? ಊಟ ಸಿಕ್ಕಿಂದ ನನ್ ಬೈತಾರೋ.
ನೀವು ಊಟ ಮಾಡೋಕೆ ಬಲೆ ಕಿರಿಕಿರಿ ಬೇಕಿಂದ.
ಸಾಕಂತ ಇಷ್ಟು ತಿನ್ಬೇಕ್ರಿ ದೇವ್ರ ಬಂದಾಗ.
ಸಾಕ ಹೊಟ್ಟೆ ಬಿಡ್ಬೇಡ.
ದೇವ್ರ ಮನೆಗೆ ಇಟ್ಟ ತಿನ್ಬೇಕು. ಈಗ ತಿನ್ನೋಡಪ್ಪ.
ನಾ ಏನೋ ಮಾಡ್ಬೇಕಂತ ಅನ್ಕೊಂಡು ಎಲ್ಲ ಹಾಳು ಮಾಡಿದ್ರಿ. ಇರ್ಲಿ ನೋಡ್ರಿ, ಎಲ್ಲ ಖಾಲಿ ಮಾಡಿದಾರ ನೋಡ್ರಿ.
ಆಯ್ತು, ಕಟ್ ಮಾಡೋದು ಮತ್ತೆ ಆಮೇಲೆ ಮಾಡತ್ತಿ. ಊಟ ಮಾಡ್ತೇನೆ ಅದು.
ಇರ್ ತಗೋ, ಆಯ್ತು ಆಯ್ತು, ಬಾಯ್ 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 ಬಾಯ್. ಬೈಯಾಕತ್ತಾನ್ರಿ ಜಾಸ್ತಿ. ಉಂಡಿದ್ದೆಲ್ಲ ತೋರಿಸ್ತೀನಿ ಅಂತ ನಂಗೆ ಸಿಟ್ಟಿಗೆ ಬರತನ. ಆಮೇಲೆ ಸಿಗ್ತೀನಿ. ಬಾಯ್ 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 ಶಂಕ್ರ. ಹಾಯ್ ಗಾಯ್ಸ್, ನೋಡ್ರಿ ಎಲ್ಲಾ ಕಡೆ ನಾವು ದೇವರ ದರ್ಶನ ಮಾಡೀವಿ ಮತ್ತ ಊಟ ಮಾಡೀವಿ. ಒಂದ್ ಸ್ವಲ್ಪ ಹೊತ್ ಕುಂತ ನಿಂತ. ಶಂಕರ, ಏನ್ ಮಾಡತ್ತೀವ?
ಆ.
ನೋಡಿ ಯಪ್ಪ, ಶಂಕರ ಮಿಕ್ಕಿ ಹೋಗಿತ್ತಾವ ಅಡ್ಡಾಡ್ತಿ ಜಾತ್ರೆ, ಹೋದಿಲ್ಲ? ಮತ್ರಿ ಸರ್?
ಏ ಮತ್ತೇನಿಲ್ಲಪ್ಪ, ಈಗ ಊಟ ಅಂತ ಮಾಡೀವಿ.
ಹಾ,
ಸೀದಾ ಬಡ ಬಡ ಮನೆಗೆ ಹೋಗ್ಬಿಡ್ದು ಈಗ.
ಇನ್ನೂ ಇಲ್ಲ, ಕೆಲಸ ಐತಿ. ಹಾ, ಯಾಕ ಬಂತೇನು? ಶಂಕರ ನೋಡಿ, ನಿಮ್ಮ ಅಪ್ಪನ ಹಂಗ ಕರ್ಕೊಂಡ್ ಹೊಂಟಾನ.
ಏನು ಏನ್ ಕೇಳತ್ತಳಿಕಿ?
ಅವ ಪಿಯಾ ಕೊಡ್ಸದಾನ.
ಏನು?
ಪಿಯಾ ಪಿಯಾ.
ಪಿ ಪಿ ಬೇಕ?
ಹಾ, ಪಿಪಿ ಬೇಗ್, ಬಲೂನ್ ಬೇಗ್.
ಓಯ್, ಇವ್ನು ದೊಡ್ಡದಾಯ್ತಪ್ಪ ಅವನು. ಹಾ,
ಏ ಅಡ್ಡಾಡ ಒಂದ್ ರೌಂಡ.
ಹೌದಾನೆ? ಗೊತ್ತಿದ್ದೆ ಅಂದ್ರೆ.
ಹಾ, ನೀ ಇವು ಎಷ್ಟು ಸಣ್ಣ ಅದ ನೋಡ. ಲಾಸ್ಟ್ನೇ ದಿನ ಜಾತ್ರೆ ಕರ್ಕೊಂಡ್ ಬಂದ, ಅದಕ್ಕೆ ಎಲ್ಲ ಕೊಲ ಖಾಲಿ ಆಗಿರ್ತಾವ ಅಂತ ಅದಕ್ಕ ಒಂದೇ ದಿನ ಬಾ ಅಂತ ಹೇಳಿನಿ ನಿನಗ.
ಹೌದು ಮತ್ತ. ಒಂದೇ ದಿನ ಫುಲ್ ಎಲ್ಲ ಖಾಲಿ ಮಾಡ್ಬಿಡ್ತಂತ ಮಾಡ್ರಿ.
ಮತ್ ಖಾಲಿ ಐತಿದ್ದು, ಅದಕ್ಕೆ ಹೆದರ್ಕ್ಯಾರ ಲಾಸ್ಟ್.
ಏ ಕೆಟ್ಟ ಅಡಪಡಪ್ಪ ನೀವು. ಅದಕ್ಕೆ ಬರ್ಲ ನಾನು, ಅದಕ್ಕೆ ಬರ್ಲ ನಾನು.
ಹೇಳ.
ಅಲ್ಲ, ನೀನೇ ಹೇಳ ಸ್ವಲ್ಪ.
ಹಾ, ಅದಕ್ಕೆ ಹೇಳಕತ್ತಿದ್ದೀನಿ ಶಂಕರ, ನೀ ಯಾಕೆ ಲಾಸ್ಟ್ ದಿನ ಕರ್ಕೊಂಡ್ ಬಂದಿ?
ನಾ ಯಾವಾಗ ಕರ್ದೆ ನಿನ್ನ?
ಏ ಹೇಳ ಈಗ.
ಹಾ,
ಕರ್ಕೊಂಬಂದಿನತ್ತೆ ಈಗ.
ಕರ್ಕೊಂಬಂದಿಲ್ಲ.
ನಾ ಹಂಗ ಅಲ್ಲ ನೋಡ, ನಾ ಫಸ್ಟ್ನೇ ದಿನ ಹೋಗೋಣ ಅಂತ ಅಂದಿದ್ದಕ್ಕೆ ನೀ ಏನ್ ಲಾಸ್ಟ್ ದಿನ ಹೋಗೋಣ ಅಂದಿಲ್ಲ ನೀನು?
ಹ್ಞೂ, ಲಾಸ್ಟ್ ದಿನ ಅಂತೀನಿ.
ಲಾಸ್ಟ್ನೇ ದಿನ ಏನೂ ಇಲ್ಲಲ್ಲ.
ಮರ್ತಿತ್ತು.
ಐತಲ್ಲ ಎಲ್ಲ ಮಂದಿದ್ರ ಎಲ್ಲ ಅದಲ್ಲ.
ಅಂದಿದ್ರ ಏನೂ ಇಲ್ಲ.
ಆಯ್ತಪ್ಪ, ಮಂದಿದ್ರ ಆಯ್ತು, ಮಂದಿ ನೋಡಿ ಹೋಗ್ಬಿಡ್ದು.
ಅವೆಲ್ಲ ಆಟ ಆಡಿ ಹೋದು.
ಅವೆಲ್ಲ ಹೋಗಿರ್ತಾವ ಮತ್ತ ಲಾಸ್ಟ್ ದಿನ.
ಅಲ್ರಿ, ಬ್ರೇಕ್ ಡ್ಯಾನ್ಸ್ ಎಲ್ಲ ಆಡಿಸ್ತೀರಿ ಅಂತ ಅನ್ಕೊಂಡ್ ಹಂಗ ಕರ್ಕೊಂಡ್ ಹೊಂಟಿರಲ್ಲ ನೀವು.
ಎಲ್ಲಿ ಬ್ರೇಕ್ ಡ್ಯಾನ್ಸ್? ರಾತ್ರಿ ಮನೆ ಆಡಿ ಆಡಂಗಿಲ್ಲ ನೀವು ಬ್ರೇಕ್ ಡ್ಯಾನ್ಸ್.
ಆಯ್ತಾಯ್ತ್ರಿ ಫ್ರೆಂಡ್ಸ್, ಬಾಯ್ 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 ಬಾಯ್.
ಬಾಯ್ ರೀ,
ನೆಕ್ಸ್ಟ್ ವಿಡಿಯೋದಾಗ ಸಿಗ್ತಾವ್ರಿ ಫ್ರೆಂಡ್ಸ್ ನಿಮ್ಗ.
ಬಾಯ್.
ಹಾಯ್ ಗಾಯ್ಸ್ ರೀ, ಏನ್ ಮಾಡತ್ತೀರಿ ಇಲ್ಲಿ?
ಅಲ್ಲಿ ನೋಡವ ಹೆಂಗ್ ಆಡತ್ತನಗ.
ಹ್ಞೂ, ನಮ್ ಶಂಕರ ಶಂಕರ ಜೋರೈತಿ.
ಬಾಯ್ ಬಾಯ್ಲಿ.
ಹಾ.
ಆಡಾಡ ಜಂಪ್ ಹೊಡಿ.
ಹರ್ದಿಲ್ಲಪ್ಪ ಅದ್ನ.
ಹರೇ ಶಂಕರ, ಹರಿ ನೀ ಹರಿದ್ರೆ ನಿಮ್ಮ ಅಪ್ಪ ಕೊಡಿಸ್ತಾನ ಪಾಕೆಟ್ ಖಾಲಿ.
ಏ ಸುಮ್ ಬಿಡ, ಅದೇ ಮಾಡ್ತಾನೆ. ಹರಿದು ಪಿಕ್ಕಿ ಅವ ಮೊದ್ಲೇ ಕೆಟ್ಟ ಆಡ್ಬಿಡೋನು.
ಇಲ್ಲಿ ತಗೋರಿ, ಒಂದ್ 500 ರೂಪಾಯಿ ಕೊಡಿದ್ರೆ ಅವ್ರಿಗೆ ನಡಿತೈತಿ.
500. ಏ ಏ ಸಾವಕಾಶ ಬಾ.
2000.
ಏ
ಶಂಕರ, ನೀ ಚಿಂತಿ ಮಾಡಕ್ ಹೋಗ್ಬೇಡ, ನಿಮ್ಮ ಅಪ್ಪ ಅದಾನ ಧೈರ್ಯ.
ಸಾವಕಾಶ. ಏ ಹರ್ದಿ ಮತ್ತ.
ಹೆಂಗ್ ಹೊಡತೇನ್ರಿ ನನ್ ಮಗ, ಮಸ್ತ್ ಅದಾನಲ್ಲ.
ಏನೇನು ಹರಿದು ಇಟ್ಮೇಲೆ ಏನ್ ಮಾಡ್ತಿ?
ಹರಿಲ್ ಬಿಡ್ರಿ ನೀವು.
ಏ ಹರಿಲಿ ಬಿಡು, ರೊಕ್ಕ ಬೇಕಲ್ಲ ಕೊಡಾಕೆ. ಏ ಬಂದ್ ಮಾಡದ್ನ ಮೊದ್ಲು.
ನಿಮ್ಗೆ ಏನ್ ಸಂಬಂಧ?
ಏ ಸಾವಕಾಶ.
ಸಾರಿ ಫ್ರೆಂಡ್ಸ್, ಏನು ದೊಡ್ಡ ಅಡ್ಮಿಟ್ಟದನ್ಪ ನಾ ಕಟ್ಕೊಂಡವ, ನನಗೂ ಸಾಕೈತಿ.
ಏ
ಈಗ ನೋಡ್ರಿ ನಮ್ ಶಂಕರ ಹೆಂಗ್ ಆಡತಾನಂತ
ಏ ಸಾವಕಾಶ.
ರೀ. ಜೋರೈತಿ,
ಅವ್ ಹರಿತಾನ ಬಿಡಲ್ಲ, ಅದು ಗೊತ್ತ ನನಗೆ.
ಚಿಂತಿಲ್ರಿ, ನೀವ್ ಅದಿರ ಅನ್ನೋ ಧೈರ್ಯ ಐತಿ ನಂಗ.
ಹಾ, ರೊಕ್ಕ ನಾ ಕೊಡ್ಬೇಕಲ್ಲ ಮತ್ತ. ಏ ಸಾವಕಾಶ.
ಅದಕ್ಕೆ ಹೇಳ್ತೆ ನೀವ್ ಇದ್ದಿದ್.
ಏ ಹರ್ದಿತ್ತು ಹರಿತಾನ ಬಿಡಲ್ಲ, ಗೊತ್ತ ನನಗೆ.
Jump jump.
ಏ ನಾನು ಹೋಗ್ಬಿಡ್ಲೆ,
ಮೂದೇವಿ, ನಿನ್ನ ಮಗ ಮುಚ್ಚಾಕ ಕುಂದ್ರ ಸುಮ್ಮ ಹೋಗ ನೋಡು.
ನಾನು ಆಡ್ಬಿಡ್ತೀನಿಲ್ಲ.
ಏ ಸಣ್ಣ ಹುಡುಗರ ಆಡದೈತಿ, ಮುದುಗಾನಾಗಿ ನೀ ಆಡ್ತೇನ? ಏನ್ ಬುದ್ಧಿ ಇಟ್ಕೊಂಡಿ ತಲ್ಯಾಗ?
ಏ ಬಾರ್ಲೆ ಶಂಕರು, ಬಾಬಾ, ನಾನು ಬರ್ತೀನಿ ಬಾ, ನಾನು ಬರ್ತೀನಿ ಬಾ.
ಶಂಕರ ನಿಮ್ಮ ಅಪ್ಪ ಆಡ್ತಾನ ನೋಡ್ಲ, ಬಾಲ ಕೊಡ್ಬಾ ನಾಕ ನೋಡಲ್ಲಿ ಕುಂತ ಹರಿತೈತೆ ಅಂತ ಹೆಂಗ್ ಹೇಳತಾನವ. ಅಟ್ಟು ಬುದ್ಧಿ ಇಲ್ಲನ? ನೋಡ್ರಿ ಹೆಂಗ್ ಜಂಪ್ ಜಂಪ್ ಹಂಗ. ಹೌದ್ ಬಿದ್ದ ಶಂಕರ. ಏ ಎಲ್ಲಿ ಹೊಂಟಿವಿ ಅಂತಂದ್ರ ಶಂಕ್ರ್ಯಾಗ ಜಂಪಿಂಗ್ ಹೊಡೆದ ಸುಸ್ತಾಗೈತಿ. ಇಲ್ಲೇ ಮಾಡಕ್ ಬಂದ್ರಿ? ಬ್ಯಾಸ್ರತ ನಿಂಗೂ ಬ್ಯಾಸ್ರತ?
ಏ ನನಗೆ ಅಂಜಿಕ್ ಬರತ್ತಿತ್ತ ಎಲ್ಲೇ ಹರನಂದ್ರ.
ರೊಕ್ಕ ಹೋಗಿದ್ದು.
ಹಾ, ರೊಕ್ಕ ಹೋಗಿಲ್ಲ ಮತ್ತ.
ಹಾ, ಅವ್ನ್ ಬರ್ಸಿತ್ತಲ್ಲ ನನ್ನ ಹತ್ತಕ್ಕಿತ್ತ.
ಅವ್ನು ಹೇಳ್ತಿತ್ತು, ನಾನು ಅರ್ಧ ನಡಕಿತ್ತು.
ಏನ್ ಹರ್ದ ನಡಕಿತ್ತ?
ಹಾ, ಮತ್ತ
ಈಗ ಇಲ್ಲ ಯಾಕೆ ಬಂದ್ರಿ?
ಕಬ್ಬಿನ ಬಿಡಾಕ ಬಂದಿ.
ಹಾ ಹಾ, ಬ್ಯಾಸರ ಅವಾಗೈತಿ, ನಿಂಗಾಗೈತಿ.
ನನಗೆ ತೊಂಬರೆ ನಾನು ನೋಡ್ಬೇಕು, ನೋಡಿ ನೋಡಿ ಸಾಕಾಯ್ತು ನನಗೆ ಅವ.
ಹಿಂಗಾಗಿ ಅಪ್ಪಂಗ ಸುಸ್ತಾಗೈತಂತ ನಾವ ಕಬ್ಬಿನ ಜ್ಯೂಸ್ ಕುಡಿಯಾತೇವಿ. ಏನ್ ಮಾಡತ್ತೀರಿ?
ಇದು ಸುಮ್ ಸಿಂಪಲ್ ರೀ, ಇದು ಸಂಜೆನ ಬ್ಯಾರೆ ಐತ್ರಿ.
ಏನೈತಿ?
ಬೇರೆ ಅದೇ ಡ್ರಿಂಕ್ಸ್ ಬೇರೆ ಐತಿ ಏನ್ರಿ?
ಏನ್ ಡ್ರಿಂಕ್ಸ್ ಸಂಜೆ ಮನೆ ಕುಡಿತೀವಿ?
ಸೆವೆನ್ ಅಪ್ ಪೆಪ್ಸಿ ಇರ್ತಲ್ಲ ಅವು.
ಹಾ, ನೆಟ್ಗ ಮಾತಾಡು.
ಎರಡು ಹೇಳ್ತಾರ.
ಬರ್ರಿ, ಕಬ್ಬಿನ ಜ್ಯೂಸ್ ಕುಡಿಯಮ್ಮ.